ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಜೂನ್ ಹತ್ತೊಂಬತ್ತು ಗುರುವಾರ. ಇಂದಿನ ಶುಭ ಸಂದೇಶ ಮತ್ತಾಯ ಆರು ಏಳರಿಂದ ಹದಿನೈದು. ಈ ಒಂದು ಶುಭ ಸಂದೇಶ ಭಾಗದಲ್ಲಿ ಪ್ರಭು ಯೇಸು ಕ್ರಿಸ್ತರು ನಮಗೆ ನಾವು ಯಾವ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕೆಂದು ನಮಗೆ ತಿಳಿಸಿಕೊಡುತ್ತಿದ್ದಾರೆ. ಪ್ರಿಯರೇ, ಎರಡು ರೀತಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬಹುದು. ಒಂದು, ದೇವರನ್ನು ಮುಟ್ಟುವಂತಹ, ದೇವರ ಕದವನ್ನು ತಟ್ಟುವಂತಹ ಒಂದು ಪ್ರಾರ್ಥನೆಯಾದರೆ, ಇನ್ನೊಂದು ಇತರರು ಕಾಣುವಂತಹ ಪ್ರಾರ್ಥನೆ ಅಥವಾ ನಾವು ಪ್ರಾರ್ಥನೆ ಮಾಡಿದ್ದೇವೆಂದು ತೃಪ್ತಿ ಹೊಂದುವಂತಹ ಪ್ರಾರ್ಥನೆ. ಮೊದಲನೆಯ ಪ್ರಾರ್ಥನೆ ದೇವರನ್ನು ಮುಟ್ಟುವಂತಹ ಪ್ರಾರ್ಥನೆಯನ್ನು ಪ್ರಭು ಯೇಸು ಕ್ರಿಸ್ತರು ಇಂದು ನಮಗೆ ಕಲಿಸಿಕೊಡುತ್ತಿದ್ದಾರೆ. ಹಾಗೂ ನಾವು ತೃಪ್ತಿಗೊಳ್ಳುವಂತಹ ಪ್ರಾರ್ಥನೆ ಅದಾಗಿದೆ ನಿರರ್ಥಕ ಪದಗಳನ್ನು ಉಪಯೋಗಿಸಿ ಪಿಸುಗುಡುವಂತಹ ಪ್ರಾರ್ಥನೆ. ಪ್ರಿಯರೇ, ನಾವು ಹಲವಾರು ಬಾರಿ ಈ ರೀತಿಯಾದಂತಹ ನಿರರ್ಥಕ ಪದಗಳನ್ನು ಉಪಯೋಗಿಸಿ ಪಿಸುಗುಡುತ್ತಾ ನಾವು ಇಷ್ಟು ಸಮಯ ಪ್ರಾರ್ಥಿಸಿದ್ದೇವೆ, ಇಷ್ಟು ಗಳಿಗೆ ನಾವು ದೇವರೊಂದಿಗೆ ಪ್ರಾರ್ಥನೆ ಮಾಡಿದ್ದೇವೆ. ನಮ್ಮ ಕುಟುಂಬಗಳಲ್ಲಿ ಹಲವಾರು ಬಾರಿ ನಾವು ನೋಡುತ್ತೇವೆ, ಪ್ರಾರ್ಥನೆಯ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡುತ್ತೇವೆ, ಕೇವಲ ಪದಗಳನ್ನು ಉಪಯೋಗಿಸುತ್ತೇವೆ. ನಮ್ಮ ಯೋಚನೆ ಅಡುಗೆ ಮನೆಯಲ್ಲಿರುವಂತಹ ಒಲೆಯ ಮೇಲಿಟ್ಟಿರುವಂತಹ ಕುಕ್ಕರ್ನ ಮೇಲಿರಬಹುದು, ಅಥವಾ ಆಟಾಡುತ್ತಿರುವಂತಹ ಮಕ್ಕಳ ಮೇಲಿರಬಹುದು, ಅಥವಾ ಇನ್ನಿತರ ಕಾರ್ಯಗಳ ಮೇಲೆ ನಮ್ಮ ಯೋಚನೆಗಳು ಇರುತ್ತವೆ. ಕೇವಲ ಬಾಯಿಯಲ್ಲಿ ನಾವು ಪರಲೋಕ ನಮೋ ಮರಿಯ ಅಥವಾ ಇನ್ನಿತರ ಪ್ರಾರ್ಥನೆಗಳನ್ನು ಪಿಸುಗುಡುತ್ತಿರುತ್ತೇವೆ. ಆದರೆ ದೇವರಿಂದ ನಮ್ಮ ಹೃದಯ ಬಹಳ ದೂರವಾಗಿರುತ್ತದೆ. ಈ ಪ್ರಾರ್ಥನೆ ಹಲವಾರು ಬಾರಿ ನಮ್ಮನ್ನು ತೃಪ್ತಿಗೊಳಿಸುತ್ತೇವೆ. ನಾನು ಇಂದು ಪ್ರಾರ್ಥನೆಯನ್ನು ಮಾಡಿದ್ದೇನೆ, ಪ್ರಾರ್ಥನೆಯನ್ನು ತಪ್ಪಿಸಲಿಲ್ಲ ಎಂದು ಸಂತೃಪ್ತಿಯನ್ನು ಹೊಂದುತ್ತೇವೆ. ಆದರೆ ಈ ಪ್ರಾರ್ಥನೆಗಳು ದೇವರನ್ನು ಮುಟ್ಟಿದೆಯೇ, ದೇವರ ಕದವನ್ನು ತಟ್ಟಿದೆಯೇ ಎಂದು ನಾವು ಕೇಳಿಕೊಳ್ಳಬೇಕು. ಪ್ರಿಯರೇ, ನಾವು ಪ್ರಾರ್ಥಿಸುವಾಗ ನಮ್ಮ ಪೂರ್ಣ ಯೋಚನೆ, ಮನಸ್ಸು ದೇವರ ಬಳಿ ಇರಬೇಕು. ಆ ಅಂತರಂಗದಲ್ಲಿ ಪ್ರಾರ್ಥಿಸುವಾಗ ಅದನ್ನು ದೇವರು ಆಲಿಸುತ್ತಾರೆ. ಅಂತಹ ಪ್ರಾರ್ಥನೆ ದೇವರ ಕದವನ್ನು ತಟ್ಟುತ್ತದೆ ಎಂದು ಇಂದಿನ ಶುಭ ಸಂದೇಶದ ಮೂಲಕ ನಮಗೆ ತಿಳಿಯುತ್ತದೆ. ಸ್ವರ್ಗದ ಬಾಗಿಲನ್ನು, ದೇವರನ್ನು ಮುಟ್ಟುವಂತಹ ಪ್ರಾರ್ಥನೆಯು ನನ್ನದು ಹಾಗೂ ನಿಮ್ಮದು ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಅಲ್ಲೆಲೂಯ್ಯ.